ನಮಸ್ಕಾರ ಎಲ್ಲರಿಗೂ. ಡೆಲ್ಲಿ ಕ್ಯಾಪಿಟಲ್ ತಂಡ ಹೊಸ ನಾಯಕ ಎಂಟ್ರಿ. ಅಕ್ಸರ್ ಪಟೇಲ್ ಸ್ಥಾನಕ್ಕೆ ಐವರು ಎಂಟ್ರಿ. IPL 2026ಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಹೊಸ ನಾಯಕನ ಪ್ಲಾನ್ನೊಂದಿಗೆ ಕಣಕ್ಕಿಳಿತಾ ಇದೆ. ಬಟ್ ಅಕ್ಸರ್ ಪಟೇಲ್ ಅವರು ಕಳೆದ ಬಾರಿ ಲಾಸ್ಟ್ ಸೀಸನ್ನಲ್ಲಿ ಡೆಲ್ಲಿ ತಂಡಕ್ಕೆ ನಾಯಕ ಆಗಿದ್ದರು. ಹೀಗಾಗಿ ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಪ್ಲೇ ಆಫ್ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಫಸ್ಟ್ ಹಾಫ್ನಲ್ಲಿ ಚೆನ್ನಾಗಿ ಆಡಿದ್ರಾದರೂ ಕೊನೆಯಲ್ಲಿ ಬಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಪ್ಲೇ ಆಫ್ ರೇಸ್ನಿಂದ ಕೂಡ ಇಲ್ಲಿ ಹೊರಬಿತ್ತು. ಹೀಗಾಗಿ ಹೊಸ ನಾಯಕನೊಂದಿಗೆ ಈ ಬಾರಿ ಡೆಲ್ಲಿ ತಂಡ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಹೀಗಾಗಿ ಆ ಒಂದು ಅಕ್ಷರ್ ಪಟೇಲ್ ಅವರ ಸ್ಥಾನಕ್ಕೆ ಐವರು ಪೈಪೋಟಿ ಆಗೋದಂತೂ ಪಕ್ಕ. ಬಟ್ ಆ ಐವರು ಯಾರು ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಮೊದಲನೇದಾಗಿ ಸಂಜು ಸ್ಯಾಮ್ಸನ್. ಇನ್ನು ರಾಜಸ್ಥಾನ್ ರಾಯಲ್ಸ್ ಸದ್ಯಕ್ಕೆ ಬೆಳವಣಿಗೆ ನೋಡ್ತಾ ಹೋದರೆ ಸಂಜು ಸ್ಯಾಮ್ಸನ್ ಅವರನ್ನ ಮೂವ್ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಅವರನ್ನ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಆಕ್ಷನ್ ಅಲ್ಲಿ ಖರೀದಿ ಮಾಡಿ ಆ ಒಂದು ಸ್ಟಾರ್ ಆಟಗಾರನಿಗೆ ಕ್ಯಾಪ್ಟನ್ಸಿ ಕೊಟ್ಟರೆ ಒಂಥರ ಬೆಟರ್ ಆಗ್ಬೋದು. ಹೀಗಾಗಿ ಅವರ ಬೋಲ್ಡ್ ಪ್ಲೇಯಿಂಗ್ ಆಗಲಿ, ಸ್ಟೈಲ್ ಆಗಲಿ, ಹೀಗಾಗಿ ಒಂದು ವ್ಯಾಲ್ಯೂಯಬಲ್ ಚಾಯ್ಸ್ ಅಂತ ಡಿಸೈಡ್ ಮಾಡ್ತಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಒಂಥರ ಗುಡ್ ನ್ಯೂಸ್. ಹೀಗಾಗಿ ಡೆಲ್ಲಿ ತಂಡ ಅವರನ್ನ IPL auction ಅಲ್ಲಿ ಬೈ ಮಾಡೋದಕ್ಕೆ ರೆಡಿಯಾಗಿದೆ. ಹೀಗಾಗಿ ಒಂದು ಟಾಪ್ ಪಿಕ್ ರೋಲ್ ಅಂತೂ ಇಲ್ಲಿ ಸಂಜು ಸ್ಯಾಮ್ಸನ್ ನಿಭಾಯಿಸ್ತಾರೆ. ಕ್ಯಾಪ್ಟನ್ಸಿ, ವಿಕೆಟ್ ಕೀಪರ್ ಜೊತೆಗೆ ಓಪನರ್ ಸ್ಥಾನಕ್ಕೆ ಇವರು ಹೇಳಿ ಮಾಡಿಸಿದಂತಹ ಆಟಗಾರ. ಹೀಗಾಗಿ ಈ ಮೂವರನ್ನು ಕೂಡ ಒಂದೇ ಆಟಗಾರ ನಿಭಾಯಿಸುವುದರಿಂದ ಸಂಜು ಸ್ಯಾಮ್ಸನ್ ಅವರ ಮೇಲೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕಣ್ಣಿಡುವ ಸಾಧ್ಯತೆ ಇದೆ. ಕೆಎಲ್ ರಾಹುಲ್. ಕೆಎಲ್ ರಾಹುಲ್ ಕೂಡ ಅದ್ಭುತ ಆಟಗಾರ. ಹೀಗಾಗಿ ಕೆಎಲ್ ರಾಹುಲ್ ಕೂಡ ಇಲ್ಲಿ ಡೆಲ್ಲಿ ತಂಡಕ್ಕೆ ಒಬ್ವಿಯಸ್ಲಿ ಒಂದು ಗುಡ್ ಚಾಯ್ಸ್ ಆಗ್ಬೋದು. ಹೀಗಾಗಿ ಸುಮಾರು ಆಪ್ಷನ್ ಕೂಡ ಇಲ್ಲಿ ಕೆಎಲ್ ರಾಹುಲ್ ಮೇಲೆ ಅವರು ಭರವಸೆ ಇಟ್ಟರು. ಕೆಎಲ್ ರಾಹುಲ್ ಕೂಡ ಸಂಜು ಸ್ಯಾಮ್ಸನ್ ಅಂತೆ ಕ್ಯಾಪ್ಟನ್, ವಿಕೆಟ್ ಕೀಪರ್ ಜೊತೆಗೆ ಓಪನರ್ ಆಗಿನೂ ಕೂಡ ಕಣಕ್ಕಿಳಿಬೋದು. ಹೀಗಾಗಿ ಈ ಒಂದು ಆಟಗಾರ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಹೀಗಾಗಿ ಕೂಲ್ ಮೈಂಡಿಂದ ಲೀಡರ್ಶಿಪ್ ಕೂಡ ಚೆನ್ನಾಗಿ ಮಾಡ್ತಾರೆ. ಇನ್ನು ಬ್ಯಾಟಿಂಗ್ ಆಗಲಿ, ಸ್ಕಿಲ್ ಆಗಲಿ, ಹೀಗಾಗಿ ಇದು ಸಾಲಿಡ್ ಪಿಕ್. ಇವರು ಈ ಒಂದು ರೋಲ್ ಅನ್ನ ನಿಭಾಯಿಸಬಲ್ಲರು ಅಂತೇಳಿ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಪ್ಲಾನ್ ಮಾಡ್ಬೋದು. ಅಂದರೆ ಆಲ್ರೆಡಿ ಡೆಲ್ಲಿ ತಂಡಕ್ಕೆ ಕೆಎಲ್ ರಾಹುಲ್ ಅವರು ಆಟಗಾರನಾಗಿ ಆಡ್ತಾ ಇದ್ದಾರೆ. ಹೀಗಾಗಿ ಅಕ್ಷರ್ ಪಟೇಲ್ ಅವರನ್ನು ಬಿಟ್ಟರೆ ಡೆಲ್ಲಿ ತಂಡ ಕೆಎಲ್ ರಾಹುಲ್ ಅವರ ಕಡೆ ಕೂಡ ನೋಡ್ಬೋದು. ಫಾಫ್ ಡುಪ್ಲೆಸಿ. ಇನ್ನು RCBಯ ಮಾಜಿ ನಾಯಕ ಫಾಫ್ ಡುಪ್ಲೆಸಿ ಇದೀಗ ಸದ್ಯಕ್ಕೆ ಅವರು ವೈಸ್ ಕ್ಯಾಪ್ಟನ್ ಆಗಿ ಡೆಲ್ಲಿ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಅಕ್ಷರ್ ಅವರು ಅನ್ಅವೈಲೇಬಲ್ ಇರೋದ್ರಿಂದ 2025ರಲ್ಲಿ ಕೆಲವೊಂದು ಪಂದ್ಯಕ್ಕೆ ಡುಪ್ಲೆಸಿ ವೈಸ್ ಕ್ಯಾಪ್ಟನ್ ಆದರು. ಈ ಡೆಲ್ಲಿ ತಂಡಕ್ಕೆ ಈ ಒಂದು ಆಟಗಾರ ಇಲ್ಲಿ ಬಂದರೆ ಒಂಥರ ಲೀಡರ್ಶಿಪ್ ಆಗಲಿ, ಫ್ಯೂಚರಲ್ಲಿ ಡೆಲ್ಲಿ ತಂಡಕ್ಕೆ ಒಂಥರ ಹೆಲ್ಪ್ ಆಗ್ಬೋದು. ಹೀಗಾಗಿ ಸುಮಾರು ಅನುಭವ ಹೊಂದಿರುವ ನಾಯಕ ಫಾಫ್ ಡುಪ್ಲೆಸಿ ಅವರು ಕೂಡ ಈ ಒಂದು ಕ್ಯಾಪ್ಟನ್ ಲಿಸ್ಟಲ್ಲಿ ಇರ್ತಾರೆ. ಹೀಗಾಗಿ ಇದು ಡೆಲ್ಲಿ ತಂಡಕ್ಕೆ ಏಜ್ ಬಟ್ ಮೈಂಡ್ ಗೇಮ್ ಕೂಡ ಇಲ್ಲಿ ಫಾಫ್ ಡುಪ್ಲೆಸಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಡೆಲ್ಲಿ ತಂಡಕ್ಕೆ ನಾಯಕನ ಲಿಸ್ಟಲ್ಲಿ ಡುಪ್ಲೆಸಿ ಕೂಡ ಒಂದು ಚಾಯ್ಸ್ ಇರಬಹುದು. ವೆಂಕಟೇಶ್ ಅಯ್ಯರ್, ಕೆಕೆಆರ್ನ ಎಕ್ಸ್ಪೆಕ್ಟೆಡ್ Venkatesh iyer IPL 2026ಕ್ಕೂ ಮುನ್ನ ಅವರನ್ನು ಬಿಡುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾಕಂದರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಕೆಕೆಆರ್ ತಂಡಕ್ಕೆ ಅಯ್ಯರ್ ಅವರನ್ನ ಪಿಕ್ ಮಾಡಿದ್ರು. ಹೀಗಾಗಿ ಅವರು ಅವರ ಎಕ್ಸ್ಪೆಕ್ಟ್ ತಕ್ಕಂಗೆ ಇಲ್ಲಿ ಪರ್ಫಾರ್ಮೆನ್ಸ್ ಕೂಡ ಮಾಡಲಿಲ್ಲ. ಹೀಗಾಗಿ ಅವರನ್ನ ಆಕ್ಷನ್ಗೆ ಬಿಟ್ಟು ಇಲ್ಲಿ ಬೇರೆ ತಂಡಕ್ಕೆ ಕೂಡ ಇವರು ಹೋಗ್ಬೋದು. ಹೀಗಾಗಿ ಡೆಲ್ಲಿ ತಂಡ ಇವರನ್ನ ಪಿಕ್ ಮಾಡಿ ಅವರಿಗೆ ಕ್ಯಾಪ್ಟನ್ಸಿ ಕೊಡ್ತಂದ್ರೆ ಒಂಥರ ಸ್ಕಿಲ್, ಇನ್ನು ಅದೇ ಥರ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಇವರು ಮಾಡಬಲ್ಲರು. ಹೀಗಾಗಿ ಒಂಥರ ಎಕ್ಸ್ಪೀರಿಯನ್ಸ್ ಕೂಡ ಇವರಿಗೆ ಇದೆ. 2025ರಲ್ಲಿ ಈ ಒಂದು ವರ್ಷ ಅವರಿಗೆ ವೆಂಕಟೇಶ್ ಅಯ್ಯರ್ ಅವರಿಗೆ ಸರಿಯಾಗಿಲ್ಲ. 2026ರಲ್ಲಿ ಅವರಿಗೆ ಡೆಲ್ಲಿ ತಂಡ ನಾಯಕನ ಪಟ್ಟು ಕೊಟ್ಟು ಎಬಿಲಿಟಿ ಜೊತೆಗೆ ಲೀಡರ್ಶಿಪ್ನ ಕೊಡ್ತು ಅಂದರೆ ಅಲ್ಲಿ ಸ್ಕಿಲ್ ಜೊತೆಗೆ ಪ್ರಾಮಿಸ್ ಅನ್ನು ಕೂಡ ಇವರು ತೋರಿಸಬಹುದು. ಒಂದು ತರ ಡೆಲ್ಲಿ ತಂಡಕ್ಕೆ ಸ್ಟ್ರಾಂಗ್ ಆಪ್ಷನ್ ಅಂದ್ರೆ ವೆಂಕಿ ಅಂತಾನೆ ಇಲ್ಲಿ ಹೇಳಬಹುದು. ಸ್ಟೀವ್ ಸ್ಮಿತ್, ಇನ್ನು ಸ್ಟೀವ್ ಸ್ಮಿತ್ ಕೂಡ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ. ಹೀಗಾಗಿ ಗ್ಲೋಬಲ್ ಅಲ್ಲಿ ಇವರು ಅಂದ್ರೆ MLC champion ಕೂಡ ಆಗಿದ್ರು. ಹೀಗಾಗಿ ಆ ಒಂದು ಪಿಕ್ ಆಕ್ಷನ್ ಅಲ್ಲಿ ಇವರನ್ನ ಪಿಕ್ ಮಾಡಿದ್ದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಅಂದ್ರೆ ಕ್ಯಾಪ್ಟನ್ಸಿಯಲ್ಲಿ ಒಂದು ರೋಲ್ ಅನ್ನು ಕೂಡ ಇವರು ನಿಭಾಯಿಸ್ತಾರೆ. ಹೀಗಾಗಿ ಸ್ಮಾರ್ಟ್ ಗೇಮ್ ಜೊತೆಗೆ ಇವರು ಚೆನ್ನಾಗಿ ಕೂಡ ಕ್ಯಾಪ್ಟನ್ಸಿ ಮಾಡಬಲ್ಲರು. ಹೀಗಾಗಿ ಅದನ್ನು ಆಸ್ಟ್ರೇಲಿಯಾ ತಂಡದಲ್ಲಿ ಕೂಡ ನಾಯಕನಾಗಿದ್ದಾಗ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ MLCಯಲ್ಲಿ ಕೂಡ ಇವರು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಗಮನ ಸೆಳೆದರು. ಹೀಗಾಗಿ ಈ ಒಂದು ವಿನ್ ಲೀಡರ್ಶಿಪ್ ಕೂಡ ಇವರನ್ನು ನೋಡ್ಬೋದು ನಾವು. ಹೀಗಾಗಿ ಡಿಫ್ರೆಂಟ್ ಲೀಗ್ ಮತ್ತು ಸ್ಮಿತ್ ಅವರು IPLಗೆ ಅನ್ಸೋಲ್ಡ್ ಪ್ಲೇಯರ್. ಹೀಗಾಗಿ ಡೆಲ್ಲಿ ತಂಡ ಇವರನ್ನ ಪಿಕ್ ಮಾಡಿತು ಅಂತಂದ್ರೆ ಒಂಥರ ಬೆಸ್ಟ್ ಆಪ್ಷನ್ ಅಂದ್ರೆ ತಪ್ಪಾಗಲ್ಲ. ಬಟ್ ಈ ಒಂದು ಐವರು ಆಟಗಾರರು ಅಕ್ಷರ್ ಪಟೇಲ್ ಅವರ ನಾಯಕತ್ವಕ್ಕೆ ಕುತ್ತು ತರುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅಂದ್ರೆ ಇನ್ ಕೇಸ್ ಅಕ್ಷರ್ ಪಟೇಲ್ ಅವರೇ ಮುಂದುವರಿತಾರ ಅಥವಾ ಅವರ ಒಂದು ನಾಯಕತ್ವಕ್ಕೆ ಈ ಐವರಲ್ಲಿ ಒಬ್ಬರನ್ನ ಚಾಯ್ಸ್ ಮಾಡ್ತಾರಂತ ಕಾದ್ ನೋಡೋಣ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ ಐವರಲ್ಲಿ ಯಾರು ಡೆಲ್ಲಿ ತಂಡಕ್ಕೆ ನಾಯಕ ಆಗುವ ಕೆಪಾಸಿಟಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.